उतना कमा के।
कौन से नंबर पे?
पापा, इंग्लिश में लावा नहीं कहता है ना?
नाइन्थ नंबर पे खुद ही चेक करो, नाइन्थ नंबर पे वर्ड मीनिंग फर्स्ट पे।
ये ना, फर्स्ट क्वेश्चन का नाइन्थ नंबर।
ಫ್ರೆಂಡ್ಸ್, ಮಮ್ಮಿ ಪಪ್ಪ ಮೆಹಂದಿ ಹಚ್ಲತ್ತಾರ ನೋಡಿ ತಲ್ಯಾಗ.
ನೋಡ್ರಿ, ಈಗ ಮೆಹಂದಿ ಕಲಸ್ಕೆಸನ್ ಸ್ವಲ್ಪ ಈಗ ನೆನೆ ಇಟ್ಟು ನೋಡ್ರಿ. ಈ ಕ್ವಾಂಟಿಟಿ ಈ ಹಿಸಾಬ್ ನಿಂತ ಕಲಸ್ಕೊಂಡು ನೋಡ್ರಿ. ಜಾಸ್ತಿ ಅಳಸಿಲ್ಲ, ಜಾಸ್ತಿ ಗಟ್ಟಿ ಭೀ ಇಲ್ಲ, ನಾರ್ಮಲ್ ಆಗಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವೀಗ ಎಲ್ಲರೂ ಹೊರಗಿದ್ದು ನೋಡಿ. ಫುಲ್ ಸೊಸೈಟಿದ ಮಂದಿಗೆ ಇಲ್ಲಿ ನಿಂತು ಅಲ್ಲಿ ತನ ಎಲ್ಲರೂ ಈಗ ರೀ. ಯಾಕೆ ಗೊತ್ತದ ರೀ, ಇಲ್ಲಿ ಭೂಕಂಪ ಆಗ್ಬಿಟ್ಟದ್ರಿ ಫ್ರೆಂಡ್ಸ್ ದಿಲ್ಲಿದಾಗ. ಈಗ ಇವ್ರನ್ನು ಇಬ್ರು ಬಂದರು ನೋಡ್ರಿ. ಈಗ ಚಾರ್ಜ್ ಹಾಕೊಂಡ್ ಬಂದ್ರೆ ಸಂತೋಷ.
ಗೊತ್ತೈತಿ ಒಂದು.
ಪ್ರಣವ್ ಅದನ್ನು ಬಂದರು ನೋಡ್ರಿ ಎಲ್ಲರೂ. ಈಗ ಅಲ್ಲಿಗ ಹೊಂಟಾರ. ಆ ಕಡೆ ಸೊಸೈಟಿ, ಈ ಕಡೆ ಸೊಸೈಟಿ ಎಲ್ಲರೂ ಬಂದಾರ ನೋಡ್ರಿ. ಟೈಮ್ ಎಷ್ಟಾಗೈತೆ? ಟೈಮ್ ಕೆ ಹೋರೆ? ಟೈಮ್ ಕೆ ಹೋರೆ? 5 ಬಜೆ ರೀ.
5 बजे।
ಇಲ್ಲಿ ನೋಡ್ರಿ ಈಗ ಟೈಮ್ ನೋಡ್ರಿ. ಈಗ ಭೂಕಂಪ ಆಗ್ಯದ್ರಿ. ಎಲ್ಲರೂ ಈಗ ಇಲ್ಲಿ ನಿಂತ ಅಲ್ಲಿ ತನ ಎಲ್ಲರೂ ಈಗ ಹೊರಗೆ ಬಂದಾರ. ಎಲ್ಲರೂ ಪಾರ್ಕ್ನಾಗ, ಈಗ ಗೇಟ್ನಾಗ ಎಲ್ಲರೂ ಈಗ. ಯಪ್ಪೋ, ಈಗ
बारिश का टाइम था, मैं मम्मी ना।
ಅರ್ಧ ಮಂದಿ ಹೋಲತ್ತಾರ, ಇಲ್ಲಿ ಬಂದಾರ ನೋಡ್ರಿ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ.
ಅಲ್ಲಿ ಹೋಲತ್ತಾರ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ದಿಲ್ಲಿದಾಗ ಭೂಕಂಪ ಐತೆ ನೋಡ್ರಿ. ಬೆಳಗ್ಗೆ 6 ಗಂಟೆ ಸಮಥಿಂಗ್, 5:30 6 ಗಂಟೆ ಸಮಥಿಂಗ್ ರೀ. ಇಲ್ಲಿ ನೋಡ್ರಿ, ಈಗ ಮ್ಯಾಗ ಬಂದೇವ್ರಿ ನಾವೆಲ್ಲರೂ. ಎಲ್ಲರೂ ಒಬ್ಬೊಬ್ಬರು ಮಾಡಿ ಹೋಲತ್ತಾರ. ಪಾಗಲಿದೇನು ಇನ್ನೊಮ್ಮೆ ಅಲ್ಲಿ ಅಂತ ನೋಡಿ.
मैं वो पूरा बिल्डिंग गिर जाएगा।
ನಾ ಕರೆ ಹೇಳ್ತೇನೆ, ಲಿಟ್ರಲಿ ನನ್ನ ಹೊಟ್ಟೆ ಚಳಿ ಹೋಗ್ಬಿಟ್ಟದ್ರಿ.
बिल्डिंग गिरेगा भाई।
ಕೈಯಾಗ ಏನು ಸಿಗಲ್ಲ, ಹಂಗೆ ತಗೊಂಡು ಹೋಗ್ಬಿಟ್ರೆ ಸಂತೋಷ ಹೊರಗಡೆ ನಡೀತಾರೆ ಹೋಗೋಣ ಈಗ.
थंडरबोल्ट जो होता है वो ना
क्रिस्टल जैसा होता है।
ಮೊದಲೇ ಇವು DDA ಫ್ಲ್ಯಾಟ್ಗಳು ಮೊದಲೇ ಚಲೋ ಒಂದು 25-30 ವರ್ಷದ ಮ್ಯಾಗಿನ ಫ್ಲ್ಯಾಟ್ಗಳು ಅವ ಇವು, ಹೌದಾ?
न्यूज में आया हुआ, देख लो।
ಒಂದ್ ವರ್ಷ ದೀಡ್ ವರ್ಷದ ಹಿಂದೆನೂ ಆಗಿತ್ತು, ನೆನಪದ ನಿನಗ? ಆ ಮನೆಗೆ ಇದ್ದಿದ್ವಿ ನೋಡು, ಅವಾಗ್ನು ಎರಡು ಸಲ ಬ್ಯಾಕ್ ಟು ಬ್ಯಾಕ್ ಆಗಿತ್ತು ನೋಡು, ಹೌದಿಲ್ಲ? ಒಂದು ವಾರ ಒಳಗೆ ಎರಡು ಸಲ ಬ್ಯಾಕ್ ಟು ಬ್ಯಾಕ್ ಆಗಿತ್ತು. ಇನ್ಸ್ಟಾಗ್ರಾಮ್ದಾಗ ಹಾಕಿದ್ ನೋಡ್ ನಾ ಅವಾಗ. ಇದನ್ನು ಭಾಳ ಭಯಂಕರ ಐತ್ರಿ ಎಕ್ದಮ್. ಹ್ಯಾಂಗ ಐತಂದ್ರೆ ಪೂರಾ ಹಿಂಗೆ ಎದೆ ಕುಂದ್ರಿಸ್ಬಿಟ್ಟೈತಿ ಮನುಷ್ಯಾಗ, ಹಂಗೈತಿ ನೋಡ್ರಿ ಇದು. ನಿನಗೂ ಹಂಗೆ ಅನಿಸ್ತಿಲ್ಲ? ನೀನು ಅದಕ್ಕೆ ಎದ್ದಿಲ್ಲ?
ಅದಕ್ಕೆ ಎದ್ದಿನ, ಆಮ್ಯಾಗ ನೋಡ್ದೆ.
ನಾ ಲೈಟ್ ನಾ ಹಿಂಗೆ ಎದ್ದು ಕಣ್ಣು ತೆಗ್ದು ನೋಡಿದ್ದು, ಅಳಗಾಡಲ್ಲು ಹಾಗೇನೆ ಬಿಲ್ಕುಲ್. ಇವ ಏಳನ ಎದ್ದಿನ್ರಿ ನಾ. ಈ ಸಂತೋಷ ಎದ್ದು ಪಟಕಂದ್ ಲೈಟ್ ಚಾಲು ಮಾಡೋಣ ಅವಾಗ ಸೊ ಭೂಕಂಪ ಅಂತಲ್ಲೂ ಅಂತಂದು. ಅವಾಗ ಇಬ್ರಿಗೆ ಬಡಬಡ ತೊಗೊಂಡು ಹಿಂಗೆ ತೆಳಗೆ ಹೋಗ್ತಾನೆ, ಎಲ್ಲರೂ ಗೊಯ್ ಅಂತ ನಿಂತು ಬಿಟ್ರ ಫುಲ್. ಅಲ್ಲಿ ನೋಡಿ, ಈಗ ಏನ ನೋಡಿ, ರೂಮ್ಯಾಗ ನೋಡಿ ಅರ್ಧ ಮಂದಿ. ನ್ಯೂಸ್ನಾಗ ನೋಡಿ, ನ್ಯೂಸ್ನಾಗ ಆಲ್ರೆಡಿ ನ್ಯೂಸ್ನಾಗ ಅಂತಂತ ನೋಡ. ಅಂಕಲ್ ತೋರಿಸ್ತಿರ್ ನೋಡಿ ತೆಳಗ.
ನೋಡ್ರಿ ಈಗ, ಇಲ್ಲಿ ಆಗ್ಯದ ನೋಡ್ರಿ ಈಗ ಗಾಜಿಯಾಬಾದ್ದಾಗ ಈಗ.
ಇಲ್ಲಿಂದ 2 ಕಿಲೋಮೀಟರ್.
ಹಾಂ.
ಟೈಮ್ ಬಿ ಅದ ಇಲ್ಲಿ.
ಅಂದ್ರೆ ಖರೀನು ಎಲ್ಲ ಬಿದ್ದಾವಂದಿ.
ಏನು ಮಾಡೋದು?
ಹಾಂ, ಹೌದಿಲ್ಲ, ಫುಲ್ ರೆಡ್ ಇಂಕ್ನ್ಯಾಗ ಅದ ನೋಡಗ.
ಅರ್ಥಕ್ವೇಕ್ ಅಂದ್ರೆ ಭಾಳ.
ಇಲ್ಲಿ ನೋಡ್ರಿ ಈಗ, ಟೈಮಿಗೆ 6 ಆಲಕ್ ಹೊಂಟದ ನೋಡ್ರಿ ಈಗ.
ಅರ್ಥ.
4.3.
4.3. ಅಲ್ಲಿ ಭೂಕಂಪ ನೋಡ್ರಿ, 4.3 ಆಗ್ಯದ ಅಂತ ನೋಡ್ರಿ ಫ್ರೆಂಡ್ಸ್.
ಸಾಯ್ತಿರ್ಬೇಕಲ್ಲ.
ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlogs. ಬರ್ರಿ, ತಿಮ್ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮಂತ ನೋಡ್ರಿ ಫ್ರೆಂಡ್ಸ್. ಹೊದಗಿ ವಾತಾವರಣ ಅಂತ ಹಿಂಗದ ನೋಡಿ ಫ್ರೆಂಡ್ಸ್. ಡೆಲ್ಲಿದಾಗ ಭೂಕಂಪ ಐತೆ ನೋಡ್ರಿ ಬೆಳಗ್ಗೆ 5:30 ಹಂಗೆ. ಎಲ್ಲರೂ ರೋಡ್ ಮ್ಯಾಗೆ ಇದ್ದಿದ್ದು ನೋಡ್ರಿ. ನಾ ಇದ್ರ ಕ್ಲಿಪ್ ಹಾಕ್ತೀನಿ ನೋಡ್ರಿ ಒಂದ್ಸಲ ರೀ. ಪೂರ ಭಯಂಕರ, ಅತಿ ಭಯಂಕರ ಇತ್ತು ನೋಡ್ರಿ ಫ್ರೆಂಡ್ಸ್ ಅದು ಅಂತೂ. ನೋಡ್ರಿ, ನಿನ್ನೆ ಹಾಲು ತೊಗೊಂಬಂದಿಲ್ಲ. ಎಲ್ಲ ಊರ್ದು ಎಲ್ಲ ಚಿಕನ್ ಮಟನ್ ಕಬಾಬ್ ತಂದ್ರೆ, ಬಟ್ ಹಾಲು ತಂದಿಲ್ಲ ನೋಡ್ರಿ. ಅದ್ರ ಬೇರೆ ನೋಡ್ರಿ ಫ್ರೆಂಡ್ಸ್, ಫ್ಯಾಮ್ಲಿದಾಗ ಭಾಳಷ್ಟು ಇಶ್ಯೂಗಳು ನಡ್ದವ್ರಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಇಶ್ಯೂಗಳು ನಡ್ದವ್ ನೋಡ್ರಿ. ಫ್ಯೂಚರ್ದಾಗ ಇನ್ನು ಏನೇನು ಆಗ್ತದೋ ಏನೇನು ಬಿಡ್ತದೋ ಗೊತ್ತಿಲ್ಲ. ನನಗೆ ಒಂದೇ ಅದ ನೋಡ್ರಿ ಫ್ರೆಂಡ್ಸ, ಎಲ್ಲರೂ ತಮ್ಮ ತಮ್ಮ ಖುಷಿಲೇ ಇರ್ಬೇಕು ನೋಡ್ರಿ. ನಾ ಒಂದೇ ಆಸೆ ತಾರೆ, ಮತ್ತೆ ಏನೂ ನನಗೆ ಆಸೆ ಇಲ್ಲ ನೋಡ್ರಿ. ಯಾರಿಗೆ ಹೆಂಗೆ ಇರ್ಬೇಕಂತದ ನೋಡಿ, ಅವ್ರು ಅವ್ರು ಹಾಗೆ ಇರಲ್ಲಕ್ರಿ, ಹೌದಿಲ್ರಿ? ಇದಕ್ಕಿಂತ ಜಾಸ್ತಿನೇ ಏನೋ ಅನ್ನಂಗಿಲ್ಲ ಫ್ರೆಂಡ್ಸ. ಮತ್ತು ಇನ್ನೊಂದು ಮಾತು ಏನಂದ್ರೆ, ಈಗ ಚಾ ಇಟ್ಟೀನಿ, ಅದು ಬ್ಯಾಳಿ ಸರದಲ್ಲಿ ಗರಂ ಮಾಡ್ತೀನಿ ಮತ್ತು ರೈಸ್ ಗರಂ ಮಾಡಿ ಇಟ್ಬಿಟ್ಟಿನಿ. ಚಿಕ್ಕು ಅದೇ ಒಯ್ತೀನಲ್ಲ ತನ ದಾಲ್ ಫ್ರೈ ಮತ್ತಂದ್ರೆ ರೈಸ್ ಒಯ್ತೀನಿ ಅಂತಾನ. ಏನೋ ಮಾಡ್ಲಕ್ಕೂ ನನ್ನ ಮನ್ಸಾಗಲ್ಲಾಗ್ಯದ ನೋಡ್ರಿ. ಖರೆ ಖರೆ ಹೇಳ್ಬೇಕಂತಂದ್ರೆ ನಾನು ಏನೋ ಮಾಡಬೇಕು ಮಟ್ಟಬೇಕು ಅಂತ ನಂಗೆ ಒಂಥರ ನೋಡ್ರಿ ಜೀವದ ಮ್ಯಾಗಿಂದ ಆಸೆ. ಇದನ್ನು ಒಂದು ಜೀವನ ಏನು ನಾಯಿ ಜೀವನ ಆಗ್ಯದ ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಏನೂ ಉಳ್ಕೊಂಡಿಲ್ಲ ನೋಡ್ರಿ ಲೈಫ್ನ್ಯಾಗ, ಎಲ್ಲ ಫಾರ್ಮಾಲಿಟಿ. ಹೆಂಗದ, ಈ ಕಡೆ ಉಗುಳಪ್ಲೆ ಈ ಕಡೆ ನುಂಗಪ್ಲೆ ಇಲ್ಲ ಅಂತಾರೆ ನೋಡ್ರಿ, ಹಂಗದ ನೋಡ್ರಿ ನಮ್ಮ ಪರಿಸ್ಥಿತಿ ರೀ. ಯಾರಿಗೇನು ಹೇಳಿದ್ರೆ ಯಾರೇನು ಕೇಳ್ತಾರೆ? ಯಾರು ಕೇಳಂಗಿಲ್ಲಲ್ಲ. ಎದಕ್ಕೆ ಸುಮ್ಮನೆ ತಲೆ ಖರಾಬ್ ಮಾಡ್ಕೋಬೇಕು? ಹೌದು, ಇವೆಲ್ಲ ಗರಂ ಮಾಡ್ತೀನಿ ನಾವು ಫ್ರೆಶ್ ಆಗ ನಾವು. ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕು ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಆಲತ್ತಾನ. ಅವನಿಗೋಸ್ಕರ ನೋಡಿ ಇಲ್ಲಿ ಬ್ರೆಡ್ ಮತ್ತಂದ್ರೆ ಇಲ್ಲಿ ಚಾ ತೊಗೊಂಬಂದಿನಿ, ತುಪ್ಪ ಹಚ್ಚಿ ಚಂದನತ್ತ ಬ್ರೆಡ್ ಗರಂ ಮಾಡ್ಕೊಂಡಿನಿ. ಜಲ್ದಿ ರೆಡಿ ಆಗಮ್ಮ. ಇಲ್ಲಿ ನೋಡ್ರಿ ಈಗ ಮಿಕ್ಕಣ ಈಗ ಚಾ ಕುಡ್ಲಿಕತ್ತ. ನಾನು ಇನ್ನೂ ಬ್ರೆಡ್ ಗರಂ ಮಾಡ್ಕಿಸಿನ ಕೊಟ್ಟೀನಿ. ಅವ್ರ ಪಪ್ಪ ನೋಡ್ರಿ ನಮ್ಮ ಅನ್ಕೊಂಡಾರ. ತೋ ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ಬಡ ಬಡ ಈಗ ಅವ್ನಿಗೆ ಈಗ ಟಿಫಿನ್ ಅದು ಕಟ್ತೀನಿ, ವಾಟರ್ ಬಾಟಲ್ ಅದು ತುಂಬ್ಕೋತೀನಿ. ತಿನ್ನು ಮಮ್ಮ, ಓಕೆನಾ? ಹಾಂ, ಸರಿ. ನೋಡ್ರಿ ಈಗ ನಮ್ಮ ಮಿಕ್ಕಣಿಗ ಓದ್ಕೋತ ಕುಂತ ನೋಡ್ರಿ ಈಗ. ಇವ್ ಯಾವ ಟೆಸ್ಟ್ ಅದ? ಇದೇ ಅದ.
ಜಿಕ್ಕದು ಮ್ಯಾಚಿಂಗ್, ಹಿಂದಿದು ಪ್ರಾರ್ಥನಾ ಪತ್ರ.
ಹ್ಞೂ, ಆಯ್ತಾಯ್ತು, ಮಾಡಿ ಮಾಡಿ ಮಾಡಿ, ಜಲ್ದಿ ಮಾಡಿ ಮಮ್ಮ. ಅವ್ನಿಗೆ ತೊಗೊಂಡು ಓದ್ಕೋತ ಕುಂತೀನಿ ನೋಡ್ರಿ.
ಜಾಲಿ ಲಾಗಿ ಬ್ರೇಂಡ್ ಟೆಲಿವಿಷನ್.
ಹಿಂಗೆ ಸ್ವಲ್ಪ ನಂದು ವಿಡಿಯೋದ ಕೆಲಸದಾದ್ರೂ ಮಾಡ್ಕೋತೀನಿ. ಚಾದು ಕುಡ್ದನ್ರಿ ಅವ ಈಗ.
Asthma, lungs, diabetes, leg, Dhyan Chand trophy hockey, Uber Cup badminton, Davis Cup tennis.
ನೋಡ್ರಿ ಫ್ರೆಂಡ್ಸ, ಈಗ ಸಂತೋಷ್ ಅವ್ರು ಅಂದ್ರೆ ಚಿಕ್ಕು ಸ್ಕೂಲಿಗೆ ಹೋಗ್ಯಾರ, ಪೇರೆಂಟ್ಸ್ ಮೀಟಿಂಗ್ ಅದ ಅಂತ. ಭೂಕಂಪದು ಆಗಿತ್ತಲ್ರಿ, ಆಮ್ಯಾಗ ನಾ ಒಟ್ಟ ಮಕ್ಕೊಂಡೇ ಇದ್ದಿದ್ದಿಲ್ಲ ನೋಡ್ರಿ ಫ್ರೆಂಡ್ಸ. ಹಂಗಂತ ಕೇಸ್ ಏನಾರ ಅವ್ರು ಓದ್ಬೇಕು, ನಾ ಮಕ್ಕೊಂಡ್ಬಿಟ್ಟಿದ್ದೆ. ಈಗ ನೋಡ್ರಿ, ನಾ ಏನು ಮಾಡ್ತೀನಿ ಅಂದ್ರೆ ಈಗ ಒಂದು ಸ್ವಲ್ಪ ಚಾ ಬಿಡ್ತಿಲ್ಲತ್ತೀನಿ, ಒಂದಿಷ್ಟು ಜೋಳದ ರೊಟ್ಟಿ ಮತ್ತು ಮೆಂತಿ ಪಲ್ಯ ಮಾಡ್ಬೇಕಂತ ಅಲ್ಲಕತ್ತೀನಿ ರೀ. ಇದಿಷ್ಟು ಚಾ ಕುಡಿತೀನಿ. ಸ್ನಾನ ಅದು ಎಲ್ಲ ಆಗ್ಯದ. ಇಲ್ಲಿ ನೋಡ್ರಿ, ಈಗ ಹಾಸಿಗೆ ಪಿಸ್ಕಿ ಎಲ್ಲ ಮಡಚಿ ಮಾಡಿ ಎಲ್ಲ ನೀಟಾಗಿ ಇಟ್ಬಿಟ್ಟಿನಿ, ಕಸ ಗಿಸ ಎಲ್ಲ ಗುಡ್ಸ್ಕೊಂಡ್ಬಿಟ್ಟಿನಿ. ಬಡ ಬಡ ಈಗ ಇಷ್ಟು ಈಗ ಕೆಲಸ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಫಸ್ಟ್ ಚಾ ಕುಡಿತೀನಿ ರೀ ಸ್ವಲ್ಪ. ನೋಡ್ರಿ ಫ್ರೆಂಡ್ಸ್, ಮೆಂತಿ ಪಲ್ಯನೂ ಚಂದ ತೊಳೆದು ಕಿಸಿಂದ ಕಟ್ ಮಾಡಿ ಇಟ್ಬಿಟ್ಟಿನಿ. ಮತ್ತು ಚನ್ಗಿ ಬಾಳೆನೂ ನೆನೆ ಇಟ್ಟೀನಿ ರೀ. ಇನ್ನು ರೈಸ್ ಅದ. ಈಗ ಅವ್ರ ಪಪ್ಪ ಬ್ಯಾಳೆ ಮಾಡಿದ್ದು, ಇನ್ನೊಂದು ಸ್ವಲ್ಪ ಬ್ಯಾಳೆ ಅದ. ಜೋಳದ ಹಿಟ್ಟನ್ನು ಬಡ ಬಡ ನಾದ್ಕೊಂಡ್ಬಿಟ್ಟು ನೋಡ್ರಿ. ಏನು ಮಾಡ್ತೀನಿ ಅಂದ್ರೆ ಒಂದಿಷ್ಟು ಜೋಳದ ರೊಟ್ಟಿ ಮಾಡ್ತೀನಿ ನೋಡ್ರಿ. ಹೊರಗಿನ ವಾತಾವರಣ ನೋಡ್ರಿ, ಈ ಕಡೆ ಬಿಸಿಲು ಇಲ್ಲ, ಈ ಕಡೆ ಚಳಿನೂ ಇಲ್ಲ ಅಂತಾರಲ್ಲ, ಒಂದು ಥರನೇ ಆಗ್ಯದ ನೋಡ್ರಿ ಮೌಸಮ್. ಹೆಂಗೋ ಏನೋ ನನಗರ ಏನೋ ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ ಇದ್ರದ್ದು.
ಇಲ್ಲಿ ನೋಡ್ರಿ ಗೈಸ್, ಇಲ್ಲ ಮಮ್ಮಿ ಇಲ್ಲಿ ರೊಟ್ಟಿ ಮಾಡ್ಲತ್ತಾಳ.
ನಮ್ಮ ಇಕ್ಕಂಡು ಬಂದ ನೋಡ್ರಿ ಈಗ ಸ್ಕೂಲಿನಿಂದ. ಅವ್ರ ಪಪ್ಪ ಇನ್ನೂ ಬಂದಿಲ್ಲ, ಪೇರೆಂಟ್ಸ್ ಮೀಟಿಂಗಿಗೆ ಹೋಗ್ಯಾರ ಚಿಕ್ಕೊಂದು. ಸೊ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬಿಸಿ ಬಿಸಿಗ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಆಗಣ ಏನು ಮಾಡ್ತೀನಿ, ಮೆಂತಿ ಪಲ್ಯ ಮತ್ತು ಚನ್ಗಿ ಬಳಿ ಹಾಕಿ ಮಾಡ್ಕೊತೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಈಗ ಬಿಸಿ ಬಿಸಿ ರೊಟ್ಟಿ ಮಾಡತ್ತೀನಿ. ಮುಂಜಾ ಭೂಕಂಪ ಹೆಂಗೈತು ಮಿಕ್ಕು?
ಈಗ ನ್ಯೂಸ್ನ ಗೊತ್ತಿದೆ ಏನ್ ಬಂದದ? ಹಾ, ಇವ್ರ ಇದು ಇದು ಅದಲ್ಲ NCR, ಇದು ನೋಯ್ಡಾ. ಇಂಥ ಭೂಕಂಪ ಬಂತದ, ಪೂರಾ ಬಿಲ್ಡಿಂಗ್ ಹೋಗದ.
ಹೌದಿಲ್ಲ?
ಅಂತ ನಮ್ದು ಬಿಲ್ಡಿಂಗ್ ಅಂತಲ್ಲ, ಹಂಗ ಪೂರಾ.
ಬಾ ಭಯಂಕರ ಐತ್ರಿ. ಗಾಜಿಯಾಬಾದ್ದಾಗ ಭಾಳ ತಗಡ ಆಗ್ಯದಂತ್ರಿ ಫ್ರೆಂಡ್ಸ್ ಅಲ್ಲಿ.
ಹರಿಯಾಣ ಗಾಜಿಯಾಬಾದ್.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ರೊಟ್ಟಿ ಮಾಡ್ಲತ್ತ ನೋಡ್ರಿ.
ನಮ್ಮ ಚಿಕ್ಕಣ್ಣನು ಬಂದ್ಬಿಟ್ಟು ಸ್ಕೂಲಿನಿಂದ.
ಜೋಳ ರೊಟ್ಟಿ. ಜೋಳ ಅಲ್ಲ?
ಜೋಳದ ರೊಟ್ಟಿ ಆಯ್ತು, ಫಿನಿಶ್ ಐತ್ ನೋಡಿ. ಇದು ಲಾಸ್ಟ್ ರೊಟ್ಟಿ ಒಂದು ದಮ್ಮನ್ ಮಾಡ್ಲತ್ತೀನಿ ರೀ ನಾನು ನನ್ನ ಸಲುವಾಗ. ಯಾಕಂದ್ರೆ ಕೈ ಬ್ಯಾನಿ ಆಗತ್ತೈತಿ ನನಗೆ. ಪಟ್ಟಂತ ಪಲ್ಯ ಪಾಣೆ ಹೊಡೆದ ಕೇಸಿನ ನಾ ಇನ್ನ ಭಾಂಡೆ ತಿಕ್ಕಿಲ್ಲ ಫ್ರೆಂಡ್ಸ್. ನಾ ಸರ ಸರ ಇನ್ನ ಭಾಂಡೆ ತೊಳ್ಕೊಬೇಕು.
ನೋಡ್ರಿ, ಈಗ ಭಾಂಡೆ ತೊಳಿಲಿತ್ತೀನಿ ಈಗ ಸರ ಸರ. ಇವಾಗ ಭಾಂಡೆ ತೊಳ್ಕೊಂಡು ಕೇಸಿಂದ್ರ ಪಲ್ಯಕ್ಕೆ ಇಡ್ತೀನಿ. ರೊಟ್ಟಿ ಅದು ಎಲ್ಲ ಐತೆ ನೋಡಿ, ಇಷ್ಟು ನೀಟ್ ಮಾಡ್ಕೊಂಡು ತೊಳ್ಕೊಂಡು ಇಟ್ಕೊಂಡ್ಬಿಟ್ಟಿನಿ ರೀ. ಬಡ ಬಡ ಇವಿ ಸರ ಸರ ತಿಕ್ಕೊಂಬಿಟ್ಟು ಅವಿಸ್ ಇವಿಸ್. ನಾನು ನೋಡ್ರಿ ಈಗ ಜೋಳದ ರೊಟ್ಟಿ ರೆಡಿ ಮಾಡ್ಕೊಂಡ್ಬಿಟ್ಟಿನಿ. ಈಗ ಮೆಂತಿ ಪಲ್ಯ ಮಾಡತ್ತೀನಿ. ಮೆಂತಿ ಪಲ್ಯ ಚಂದ ಸೋಸ್ಕೊಂಡು ಎರಡು ನೀರಾಗ ತೊಳೆದು ಇಟ್ಬಿಟ್ಟಿನಿ. ಚೆನ್ಗಿ ಬಣ್ಣೆ ನೆನೆ ಇಟ್ಟಿನಿ ರೀ. ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಪೀಸ್ಕೊಂಡ್ಬಿಟ್ಟಿನಿ. ಈಗ ಏನು ಮಾಡ್ತೀನಿ, ಬೆಳ್ಳುಳ್ಳಿ ಮೆಣ್ಸಿನ್ಕಾಯಿಗೆ ಎಣ್ಣೆನೂ ಗರಂ ಆಗಿದ್ರೆ ಹಾಕ್ತೀನಿ ಮತ್ತು ಉಪ್ಪು ಅರ್ಶಿಣ ಹಾಕಿ ಫ್ರೈ ಮಾಡ್ಕೊಂಡು ಆಮ್ಯಾಗ ಮೆಂತಿ ಪಲ್ಯ ಮತ್ತಂದ್ರೆ ಚನ್ಗಿ ಬಳಿ ಹಾಕಿ ಚಂದನತ್ತ ಫ್ರೈ ಮಾಡ್ಕೊತೀನಿ ರೀ.
ನೋಡಿ ಗೈಸ್, ಈಗ ನಮ್ಮ ಮಮ್ಮಿಗೆ ಸಬ್ಸಿ ಪಲ್ಯ, ಮೆಂತಿ ಪಲ್ಯ ಮಾಡ್ಲತ್ತಾಳ.
ಓ ತಾಯಿ, ಇವ್ರಿಗೆ ಫಸ್ಟ್ ಪಲ್ಯಗಳು ಹೆಸರು ಕಲಿಸ್ತೀನಿ ರೀ ಫ್ರೆಂಡ್ಸ್ ನಾ. ಇನ್ನೊಂದು ಸ್ವಲ್ಪ ದಿನ ನಿಂದರಿ ನೀವು ಹಾಸ್ಟೆಲ್ಗೆ ಹೋಗ್ತಿರು ನೋಡು, ಮೆಂತಿ ಪಲ್ಯ ಯಾವುದು, ಸೊಪ್ಸಿ ಪಲ್ಯ ಯಾವುದು ಎಲ್ಲ ಗೊತ್ತಾಗ್ತದ, ಬದ್ನಿಕಾಯಿ ಯಾವುದು.
ಬದ್ನಿಕಾಯಿ ಗೊತ್ತದ? ಬದ್ನಿಕಾಯಿ ಗೊತ್ತದ, ಏನಿರ್ತದ ಅದು? ಬ್ರಿಂಜಲ್ ಇರ್ತದ.
ಹೊಂಟಾರೆ ನೋಡಕ್, ಹಾಸ್ಟೆಲ್ ನೋಡಕ್ ಹೊಂಟಾರ್ರಿ.
ಪಪ್ಪ, ಬ್ರಿಂಜಲ್, ಅದು ಬ್ರಿಂಜಲ್ ಇರ್ತದ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಪಲ್ಯ ಕಟ್ ಮಾಡ್ಲತ್ತ ಗೋಬಿ.
ಹ್ಞೂ ರೀ, ಸುಮ್ಮನೆ ಟೈಮ್ ಪಾಸ್ ಯಾಕೆ ಮಾಡ್ಬೇಕ್ರಿ, ಹೌದಿಲ್ಲ? ಇವ್ರು ನಿನ್ನೆ ಈಗ ಬಂದಾರ, ಈಗ ಫ್ರೆಶ್ ಅಪ್ ಅದು ಆಲತ್ತರ, ರೊಟ್ಟಿನೂ ಆಗ್ಯದ, ಪಲ್ಯಕ್ಕೂ ಇಟ್ಟು ಬಂದೀನಿ ರೀ. ಅನ್ಕತನ ಟೈಮ್ ಪಾಸ್ ಯಾಕೆ ಮಾಡ್ಬೇಕ್ರಿ, ಹೌದಿಲ್ಲ? ಸೊ ನಾ ಏನು ಮಾಡತ್ತೀನಿ ಅಂದ್ರೆ ಬಡ ಬಡ ಒಂದಿಷ್ಟು ಗೋಬಿನೂ ಹೋಳಿ ಇಟ್ಕೊಳ್ಳತ್ತೀನಿ ನೋಡ್ರಿ ಸಂಜೆಗೆ ಮಾಡಕ್ಕೆ. ಇಷ್ಟೇ ರೀ ನಮ್ಮ ಜೀವನ, ಇದಕ್ಕಿಂತ ಜಾಸ್ತಿ ಏನಿಲ್ಲ ಜೀವನ. ಅಲ್ಲಿ ನೋಡಿ ನಮ್ಮ ಇಕ್ಕು ನೋಡ್ರಿ, ಅಲ್ಲಿ ಕೆಲಸ ಮಾಡ್ಕೋತ ಕೂತಾನ ನೋಡ್ರಿ.
ಫಸ್ಟ್ ಟೈಮ್ ನೋಡ್ರಿ ಇದು ಹಿಂಗೆ ಕೊಡ್ತಾನವ.
ಗುಮ್ತಿನೇ ನಿನಗೆ ಏನಿಲ್ಲ ಆಗೋ ಮಾಡ್ತೇನೋ ಇಲ್ರಿ. ಈಗ ಪೇಪರ್ ಹೊಂಟಾವಲ್ರಿ, ಈಗ ಸೀರಿಯಸ್ ಆಗಿ ಓದಕತ್ತಾನ್ರಿ ಅವ. ನೋಡ್ರಿ, ಓದರ ಬರ್ದಾರ ಅವ್ರು ಒಳ್ಳೇದಕ್ಕೆ ಓದುತ್ತಾರ ಬರೀತಾರ, ನಮ್ಮ ಒಳ್ಳೇದಕ್ಕೆ ಓದಾರ. ನಾವೇ ಹಾಳಾಗಿವಿ, ಹೌದಿಲ್ಲ? ನಾವ್ ನಮ್ಮ ಜೀವನ ಹೆಂಗಾಗದ, ಅವ್ರ ನಾಯಿಗಳ ಜೀವನ ಇರ್ತದ ನೋಡ್, ಆ ಕಡೆ ಬಿ ಇಲ್ಲ ಈ ಕಡೆ ಬಿ ಇಲ್ಲ, ನಡು ರೋಡ್ ಮೇಲೆ ನಿಂದಿರ್ತದ ನೋಡ್ರಿ, ಅಂತ ಜೀವನ ಅದ ರೀ ನಮ್ಮದು. ಕಮ್ಸೆ ಕಮ್ ಇವ್ರೇ ಚಲೋ ಓದಿ ಬರ್ದಿ ಇವ್ರೇ ಒಳ್ಳೆ ವ್ಯಕ್ತಿ ಅಲ್ರಿ. ಇವ್ರೇ ಒಂದ್ ಹೆಸರು ತಗೊಂಬಂದ್, ನಾವೇ ನಮ್ಮ ತಂದೆ ತಾಯಿಗಳು ಹೆಸರು ತಂದಿಲ್ಲ. ನೀ ತಂದಿದೆ ನಿಮ್ಮ ಅಪ್ಪನ ಹೆಸರು?
ಎಸ್.
ಹಾ?
ಎಸ್.
ಇನ್ನ 1% ನನ್ಗೆ ಎಲ್ಲರೇ ಇಜ್ಜತ್ ಕೊಡ್ತಾರೆ, ಇವನಿಗ್ರೆ ಅದನ್ನು ಇಲ್ರಿ. ನೀವ್ ಅಂತೀರಿ ನೀವು. ನೋಡ್ರಿ ಈಗ ಊಟ ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ್.
ಕ್ಲಿನಿಕ್ ಯಾವ್ದು, ಎಲ್ಲಿ ಹೋಗಿದ್ರಿ ಸರ್?
ಬರ್ರಿ ಈಗ ಊಟ ಮಾಡಾಮಿ. ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ನಾ ಜೋಳದ ರೊಟ್ಟಿ ಮಾಡ್ಕೊಂಡು ಬಿಸಿ ಬಿಸಿದು, ಮತ್ತಂದ್ರೆ ಚನ್ಗಿ ಬೇಳೆ ಮೆಂತಿ ಪಲ್ಯ ಮಾಡ್ಕೊಂಡು ನೋಡ್ರಿ ನಾ.
ಹಲೋ ಸರ್, ಯಾವ ಕ್ಲಿನಿಕ್ ಹೋಗಿದ್ರಿ ಅಂದೆ?
ಮತ್ತಂದ್ರೆ ರೈಸ್, ಮತ್ತಂದ್ರೆ ನೋಡ್ರಿ ಬ್ಯಾಳಿ ಸಾರು ಅದ ನೋಡ್ರಿ. ಬರ್ರೀಗ ಊಟ ಮಾಡಾಮ್ರಿ.
ಇನ್ಶಾ ನೋಡ್ರಿ, ಊಟ ನಡೆದ ನಮ್ಮದು. ಮಸ್ತ್ ಜೋಳದ ರೊಟ್ಟಿ ಮೆಂತಿ ಪಲ್ಯ ನಡೆದ ನಮ್ದು ಇವತ್ತಾರೆ. ಫುಲ್ ನಮ್ಮ ಕರ್ನಾಟಕ ಸ್ಟೈಲ್.
ಮಿರ್ಚಿ ಬೋಟ್.
ಹಂಗಾಗಿ
ಮಿರ್ಚಿ ಬೋಟ್.
ಮೆಣಸಿಗೆ ಹತ್ತದ ಒಂದು ಜನಕ್ಕೆ.
ಚಿಕನ್ ಹಿಂಗ
ಈಗ ನೋಡ್ರಿ, ಇಬ್ಬರದು ಊಟ ಆಗ್ಯದ. ಲೈಟ್ ಫಿಟ್ ಎಲ್ಲ ಬಂದ್ ಮಾಡ್ಕ ಸರಿ ಒಂದ್ ಸ್ವಲ್ಪ ಹೊತ್ತು ಮಂಗಸ್ಲತ್ತಿ ನೋಡಿ. ಏ ಚಿಕ್ಕು.
350. 350.
ಈಗ ನೀವು ಇಬ್ರು ಹೊಡ್ಸ್ಕೊತೀರಿ. ಈಗ ಸ್ವಲ್ಪ ಹೊತ್ತು ಮಂಗಸ್ತೀನಿ ರೀ ಇವ್ರಿಗೆ, ಯಾಕಂದ್ರೆ ಈಗ ಟೆಸ್ಟ್ ಎಕ್ಸಾಮ್ ನಡೆದ ಮೈಂಡ್ನು ರಿಲೀಫ್ ಇರ್ಬೇಕಲ್ರಿ. ಒಂದು ತಾಸು ರೆಸ್ಟ್ ಮಾಡ್ಲಿ ಇವರು. ಈಗ ಈಗ ನೋಡಿ, ಇವ್ರಿಬ್ರಿಗೆ ಹೇಳ್ತೀನಿ ನಾ ಈಗ.
ಚಿಕ್ಕಿ ನೋಡು.
ಏ ಮುಕ್ಕರ ಕಪ್ಪ.
ನೋಡಿ, ಇವ್ರಿಗೆ ಎಬ್ಸಿನ ಈಗ ಟ್ಯೂಷನ್ ರೆಡಿ ಮಾಡ್ಲಕ್ಕ. ಮಿಕ್ಕು, ಮಿಕ್ಕು, ಜಲ್ದಿ ಹೇಳು, ಹೇಳು ಜಲ್ದಿ. ನೋಡ್ರಿ, ಈಗ ಸಾಬ ಟ್ಯೂಷನ್ ಹೊಲಕ್ಕೆ ರೆಡಿ ಆಗ್ಬಿಟ್ರ ನೋಡ್ರಿ ಇಬ್ರು. ಮಿಕ್ಕು, ವಾಟರ್ ಬಾಟಲ್ ಬಿಡಲ್ಲ ಒಯ್ತಿ ನೀನು?
ಪಾರ್ಟಿ ಬರ್ತೀನಿ.
ಹ್ಞೂ, ಬಿಡು. ಹ್ಞೂ, ಜಲ್ದಿ ಜಲ್ದಿ ಇತ್ತು. ಚೈನ್ ಹಾಕು ಚಂದ. ಈಗ ಒಂದು ಕಡೆ ನಿಂತವ್ರಿ, ಬಿಲ್ಕುಲ್ ಚಾವ್ ಮಾಡ್ಬೇಡಿ, ಚಂದ ಓದ್ರಿ ಇಬ್ರು. ಏನು ಹೇಳ್ತೀನಿ, ಕೆಲಸ ಇರ್ತದಿಲ್ಲ ಇಬ್ಬರಿಗೆ? ಹಾಂ.
ನೋಡ್ರಿ, ಮೆಹಂದಿ ರೆಡಿ ಆಗ್ಲಕತ್ತದ ಶಿಸ್ತತೆ. ಮೆಹಂದಿ ಹಚ್ಚತ್ ಹೇಳಿಂಜರ ತಲೆಗೆ ರೆಡಿ ಮಾಡ್ಕೊಳತ್ತ.
ಚಿಕ್ಕು ಮಿಕ್ಕು ಅಲ್ಲತ್ತಾರ ಪಪ್ಪ, ನೀ ಮುದುಕ ಆಗಿದ್ ಮುದುಕ ಆಗಿದತ್ತ.
ಹ್ಞೂ.
ಕೆಳಗೆ ಸಿನ ಹೋಗಿ ಮೆಹಂದಿ ತಗೊಂಬಂದಾರ. ಈಗ ಅವ್ರಿಗೆ ಹಚ್ಬೇಕಂತ ಮಿಕ್ಸ್ ಮಾಡಕತ್ತೀನಿ ನೋಡ್ರಿ. ಹಿನ ಮೆಹಂದಿ ಅದ ನೋಡ್ರಿ ಇದು.
ಮೆಹಂದಿ ರೆಡಿ ಆಗ್ಲಕತ್ತ ನೋಡ್ರಿ ಸದ್ದ.
ನೇಹ ಅದರ ಅದು ಹಿನ ಅಲ್ಲಿಂದ ಕನ್ಫ್ಯೂಸ್ ಆಗಿದ್ರಿ ಅದು ನೋಡಿದಿಲ್ಲ. ಯಾವಾಗಲೂ ನೇಹ ಹಿನ ಮೆಹಂದಿ ಅಂತಾರಲ್ರಿ ಎಲ್ಲರೂ. ನಾರೇ ಎಂದು ಮೆಹಂದಿ ಪೆಹಂದಿ ಹಚ್ಕೊಂಡಿಲ್ಲ, ನನಗೆ ಗೊತ್ತಿಲ್ಲ ಅದ್ರ ಮ್ಯಾಟ್ರ್ ಎಲ್ಲ. ಈಗ ಬ್ಯೂಟಿ ಕಲೀಲಿಕತ್ತೀರಿ, ಏನಾರೇ ಫಾಯ್ದಾ ಆಗ್ಯದ್ರಿ. ಹಾಂ, ಹ್ಯಾಂಗೆ ಹಚ್ಬೇಕು, ಏನು ಏನು ಸುದ್ದಿ ಅಂತ ಈಗ ಗೊತ್ತಾಗ್ಯದ. ಮೊದಲು ಎಲ್ಲ ಸಿಕ್ಕಂಗೆ ಹಚ್ಬಿಡ್ತಿದ್ವಿ, ಮೊದಲು ಗೊತ್ತಾಗ್ತಿದ್ದಿಲ್ಲ. ಈಗ ಸ್ವಲ್ಪ ಗೊತ್ತಾಗ್ಯದ್ರಿ ಹ್ಯಾಂಗೆ ಹಚ್ಬೇಕು, ಏನು ಏನು ಸುದ್ದಿ ಅಂತ. ಈಗ ಚಂದ ಮಿಕ್ಸ್ ಮಾಡಿ ಒಂದು 2 ನಿಮಿಷ, ಒಂದು 5-10 ನಿಮಿಷ ಇಡ್ತೀನಿ ರೀ, ಆಮೇಲೆ ಹಚ್ತೀನಿ ರೀ. ನೀವು ಫುಲ್ ನೈಟ್ ಇಟ್ಕೆಸಿನ ಹಚ್ಚಿದ್ರೆ ಭೀ ಕಲರ್ ಭಾರಿ ಬರ್ತದೆ ಅಂತಂತಾರೆ ಎಲ್ಲರೂ.
ಈಗ ನಮ್ಮ ಮಮ್ಮಿ ಪಪ್ಪಾಗ ಕಲರ್ ಮಾಡ್ಲತ್ತಾಳ. ವೆರಿ ಅಮೇಸಿಂಗ್ ಬಾತದ ಇದು. ಹಾ, ಬಾತಲ್ಲ ಇಲ್ಲ, ಹಾ, ಕತಿ, ಹಾ, ಮಾತು, ಸಾರಿ, ಹಾ, ಮಾತದ ಇದು. ವೆರಿ ವೆರಿ ಅಮೇಸಿಂಗ್ ಮಾತದ.
ಬಣ್ಣ ಹಬ್ಬ ಬರಕಿತ್ತ ಪೆಲ್ಲ ನಾವು ಬಣ್ಣ ಆಡ್ಲಕತ್ತೀವಿ ಫ್ರೆಂಡ್.
ಬಣ್ಣ ಬಣ್ಣ ಬಣ್ಣ.
ಹೋಳಿ ಹೋಳಿ ಹಬ್ಬ.
<laughs> ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಪಪ್ಪಾಗ ಕಲರ್ ಹಚ್ಚಲತ್ತಾಳ. ವೆರಿ ಅಮೇಸಿಂಗ್ ಮಾತದ ಇದು ಅಲ್ಲ ಪಪ್ಪ?
ಹ್ಞೂ.
ಎಸ್ ಸ್ಟಡಿ.
ಮುದುಕ ಏನಂತ ಹೇಳಕತ್ತಾರೆ, ಅದು ಹಚ್ಚೋದತ್ತೇನೆ.
ನಾನು ಹೇಳಿಲ್ರಿ ಮುದುಕಾಗ್ಯಾನಂತ.
ಅವ್ರ ಮಕ್ಕಳೇ ಹೇಳಕತ್ತಾರೆ ಮುದುಕಾಗ್ಯಾವ ನೀ.
ಇಲ್ಲಪ್ಪ, ನಾವೆಲ್ಲ ಅಂದೀವಿ.
ನೀ ಎಲ್ಲಕ್ಕಿಂತ ಹೆಚ್ಚಿಗೆ ಮಿಕ್ಕಿನಿ ಅಂತ ಅನ್ರಿ.
ಇಲ್ಲ.
ಎಲ್ಲಕ್ಕಿಂತ ಹೆಚ್ಚಿಗೆ ಪಪ್ಪ ಯಾರಂತ ನೀ ಮುದುಕಾಗಿದ್ದಿ ಮುದುಕಾಗಿದಂತ.
ಮಾಕಿ.
ಅಪ್ಪ, ನಾನಲ್ಲ.
ನೀನೇ ಅಂತ ಮಗನೇ.
ಬೇಡ, ಇಲ್ಲಪ್ಪ.
ಬಿಳಿ ಕೂದಲಾಗ್ಯಾವ ಅಂತ ಹೇಳಕ್ಕೆ.
ಹಾನ್ ಬಾರೇನಾಯ್ತು ಅಂತಂಕೆ ಬಿಳಿ ಕೂದಲು ಬಂತು. ಬೇರೆ ನಾ ಏನ್ ಬಿ ಅನ್ನಲ್ಲ.
ಅದಕ್ಕೆ ನಿಮ್ಮ ಪಪ್ಪ ಮೆಹಂದಿ ಹಚ್ಕೊಳಕತ್ತಾನ.
ತಲೆ ಮೇಲೆ.
ಫಸ್ಟ್ ಚಂದ ಹಚ್ಚಿ
ಚಾಕ್ಲೇಟ್ ಚಾಕ್ಲೇಟ್ ಅದ ನೋಡ್ರಿ, ಚಾಕ್ಲೇಟ್ ಚಾಕ್ಲೇಟ್ ವಾಸನೆ.
ಯಾರಿಗೆ ಚಾಕ್ಲೇಟ್ ಪಸಂದ್ ಅದ ಅದು ಇಲ್ಲೇ ತಿನ್ರಿ.
ಛೀ. ಛೀ.
ಸಸ್ತಾ ಚಾಕ್ಲೇಟ್ ಅದ.
ಚಾಕ್ಲೇಟ್.
सस्ते का माल रस्ते में, रस्ते का माल सस्ते में, सॉरी, हाँ, रस्ते का माल सस्ते में.
ನೋಡ್ರಿ ಫ್ರೆಂಡ್ಸ್, ಆಗದ್ ನೋಡ್ರಿ ಈಗೆಲ್ಲ.
ಕಂಪ್ಲೀಟ್ ಆಯ್ತು ನೋಡ್ರಿ ಈಗ ಮೆಹಂದಿ ಹಚ್ಚೋದು. ಹಚ್ಚಿದಕ್ಕ ಇನ್ನೊಂದ್ ಸ್ವಲ್ಪ ಈಗ ಟಚ್ ಅಪ್ ಮಾಡತ್ತೀನಿ ಈಗ ಬ್ಯೂಟಿದಾಗ ಅದೊಂದು ರಾಟಿ ಆಗ್ಬಿಟ್ಟದ್ರಿ, ಫೈನಲ್ ಟಚ್ ಅಪ್. ನಾವು ಒಂದು ಸ್ವಲ್ಪ ಟಚ್ ಅಪ್ ಮಾಡ್ದೇವಲ್ರಿ, ಪರ್ಫೆಕ್ಟ್. ಹ್ಯಾಂಗೆ ಹಚ್ಚೀನಿ, ಚಂದ ಹಚ್ಚೀನಿ ಇಲ್ರಿ, ಒಂದ್ಸಲ ನನಗೆ ಹೇಳ್ರಿ. ಹುಡುಗಿಯರ್ದಾದ್ರ ನೋಡ್ರಿ, ಪಾರ್ಟಿಷನ್ದಾಗ ಹಚ್ಚೋದು ಹೇಳ್ಯಾರಿ. ಹುಡುಗರ್ದಾದ್ರ ನೀವೆಲ್ಲ ಕಡೆಗೆ ಹಚ್ಚಿ ಚಂದನತ್ತ ಕೋಮ್ನಿಂದ ಏನು ಮಾಡ್ಬೇಕ್ರಿ, ಹಿಂಗೆ ಹಿಕ್ಬೇಕ್ರಿ. ಸೊ ಎಲ್ಲ ಕಡೆಗೆ ಚಂದನತ್ತ ಸ್ಪ್ರೆಡ್ ಆಗ್ತದ, ಹೀರ್ಕೋತದ ಅಂತಂತಾರ್ರಿ. ನಿಮ್ಮಲ್ಲಿ ಬಕ್ಕುಳು ಮೆಹಂದಿ ಇತ್ತಂದ್ರೆ ನೀವು ಇನ್ನ ಮ್ಯಾಗಿನ ಇದನ್ನು ಸೋರ್ಸ್ಬೋದು. ನಮ್ಮಲ್ಲಿ ಇಷ್ಟೇ ಇತ್ತು, ಒಂದೇ ಪ್ಯಾಕೆಟ್ ತೊಗೊಂಬಂದ್ರು ಅದ್ರ ಅಕಾರ್ಡಿಂಗ್ ನಾ ಹಚ್ಚೀನಿ. ಬಟ್ ಈ ಕಡೆ ಭೀ ಬಿಟ್ಟಿದ್ದೀನಿ ನಾ, ಫುಲ್ ಫುಲ್ ಹಚ್ಚೀನಿ ನೋಡ್ರಿ. ಇವ್ರು ಏನು ಮಾಡ್ಯಾರ ಗೊತ್ತದ ರೀ? ಆರತಿ ಭಾಬಿ ಫೋನ್ ಮಾಡಿರು, ನಾ ಮಾತಾಡ್ಕೋತ ಕುಂತಿದ್ದ. ಟ್ಯೂಷನಿಂದ ಬಂದಾರಿ. ಬಂದ್ ಬಳಕ ಇವ್ರು ಎಲ್ಲಿ ಹಾರಿರ್ ಗೊತ್ತದ ರೀ? ಮೋಮೋಸ್ ಪಾರ್ಟಿ ಮಾಡಿ ಬಂದಾರಂತ್ರಿ ಹೋಕೆಸೆ ಮೂರು ಜನ. ಇಟ್ಟು ಸುಳ್ಳು ಹೇಳ್ತಾರೆ. ತತ್ತಿ ತರ್ಲಕ್ ಹೋಗಿ ಮೋಮೋಸ್ ತಿಂದ್ ಬಂದಾರಂತ ಮೂರು ಮಂದಿ ಕಲ್ತು. ಅದೇ ಬಾಯಿ ಮ್ಯಾಗ ಕೊಟ್ಟಂದ್ರೆ ಬಾಯಿ ಮ್ಯಾಗಿನ ರಕ್ತ ಬರ್ತದ. ಮಿಕ್ಕಿ ಎಲ್ಲ ನಮ್ಮ ಮೋಮೋಸ್ ತಿಂದ. ಯಾಕೆ ಚಿಕ್ಕಿ, ನಿಮಗೆ ಏನ್ರ ಹೊರಗಿನ ತಿನ್ಲಿಲ್ಲ ಅಂದ್ರೆ ನಡೆಯಲ್ಲ ಏನು ಒಟ್ಟ? ಹೌದು, ಒಟ್ಟು ಮಾಡ್ಬೇಕಂದ್ರೆ ನಿಮಗೆ. ಮಿಕ್ಕು, ಅಲ್ಲಿ ಕೆಲಸ ಮಾಡು ಮಾರಿ. ಮಿಕ್ಕು, ಕೆಲಸ ಮಾಡು. ಈಗ ನೋಡ್ರಿ, ಅವ್ರಿಬ್ರು ಓದ್ಕೋತ ಕುಂತಾರ. ಆರತಿ ಭಾಬಿ ಫೋನ್ ಮಾಡಿದ್ರು, ಮಾತಾಡ್ಕೋತ ಕೂತಿದ್ದಾನ.
ನೀವು ಒಂದ್ಸತಿ ಕಮೆಂಟ್ ಮಾಡ್ರಿ ಕಿ ಲಾವಾಗಿ ಹಿಂದಿಗಿ ಏನಂತಾರ?
लावा को हिंदी में, लावा को हिंदी में क्या कहते हैं?
ಲಾವಾ, ಲಾವಾ.
लावा को हिंदी में क्या कहते हैं? सुन ले बाबा, आराम आराम।
Lava, lava, volcano, volcano.
<laughs>
ಕನ್ನಡದಾಗ ಏನಂತಾರ?
बोलते नहीं है, मतलब ज्वालामुखी, मतलब बोलते नहीं है भाई।
भाई, तूने लावा बोला है।
ನೋಡ್ರಿ, ಈಗ ಊಟ ರೆಡಿ ಆಗ್ಯದ ನಮ್ದು. ಇವತ್ತಿನ ಊಟ ಇದೆ ಅದ ನೋಡ್ರಿ. ಸೊ ಎಲ್ಲರೂ ಸ್ವಲ್ಪ ಸ್ವಲ್ಪ ರೈಸ್ ತೊಗೊಂಡಾರ, ಒಂದೊಂದು ರೊಟ್ಟಿ ಮತ್ತಂದ್ರೆ ತತ್ತಿ ಗ್ರೇವಿ ಮಾಡ್ಯಾರ ನೋಡ್ರಿ. ಸಂತೋಷ್ ಅವ್ರು ಮಾಡ್ಯಾರ, ನಾ ಮಾಡಿಲ್ಲ. ತೊಬ್ಬರ್ರೀಗ ಊಟ ಮಾಡಾಮ್ರಿ. ಇದು ನಮ್ದು ಇವತ್ತಿಂದ ಊಟ ಅದ ನೋಡ್ರಿ. ಆಲ್ರೆಡಿ ಇವ್ರದ್ದೆಲ್ಲರದು ಮಸ್ತ್ ಅನ್ನತ್ತ ಆಗ್ಯಾದ್ರಿ ಹೊರಗೆ ಹೋಗಿ ಪಾರ್ಟಿ. ಅದಕ್ಕೆ ಅವ್ರು ಸ್ವಲ್ಪ ಉಣ್ತಾರಂತ. ಅಥವಾ ಎಲ್ಲರಿಗೀಗ ಊಟ ಹಾಕಿಟ್ಟೇನು ನೋಡ್ರಿ ಈಗ.
ನೋಡ್ರಿ, ಅಲ್ಲಿಬ್ರು ಸಾಬರಿಗೆ ಅಲ್ಲಿ ಮ್ಯಾಗ ಮಕ್ಕೊಂಡಾರ. ನಮ್ಮದು ಎಲ್ಲ ಕೆಲಸ ಅದು ಎಲ್ಲ ಆಯಿತು, ಊಟ ಗಿಟ ಅದು ಎಲ್ಲ ಆಯ್ತು ನೋಡ್ರಿ. ಆರಾಮ್ಸೆ ಶಿಸ್ತನತ್ತ ಮಕ್ಕೊಂಡ್ಬಿಡೋದು ನೋಡ್ರಿ. ಮತ್ತೇನು ಕೆಲಸ ಕಾರ್ಯ ಹೋಗಿಲ್ಲ ನೋಡ್ರಿ ಫ್ರೆಂಡ್ಸ. ಲೈಫ್ನಾಗ ನೋಡ್ರಿ ಇಷ್ಟೇ ಅದ ನೋಡ್ರಿ, ಉಣೋದು, ತಿನ್ನೋದು, ಮಕ್ಕೋದು. ಇದಕ್ಕೆ ಬಿಟ್ರೆ ಬೇರೆ ಯಾವುದು ಕೆಲಸನೇ ಇಲ್ರಿ ಈಗ ನಮ್ಮದು. ಇಷ್ಟೇ ನಮ್ಮದು, ನಮ್ಮ ಲೈಫೇ ಇಷ್ಟೇ ಆಗ್ಬಿಟ್ಟದ ನೋಡ್ರಿ ಈಗ. ತೋ ಏನು ಹೇಳ್ಬೇಕ್ರಿ, ಏನು ಹೇಳಕ್ಕೆ ಕೇಳಕ್ಕೆ ಏನೂ ಉಳ್ದೇ ಇಲ್ಲ. ತೋ ಜಾಸ್ತಿ ಏನು ಹೇಳೋದಿಲ್ಲ, ಮಾತಾಡೋದನ್ನೂ ಇಲ್ಲ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ ಅಭಿಮಾನಿ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್ಮಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳಮ್ರಿ. ಯಾಕಂದ್ರೆ 4 ದಿನ ಜೀವನ ಅದ, ಹೌದಿಲ್ಲ? ಕಚ್ಚಾಡ್ ಸಾಯದ್ರ ನಿಂತ ಏನೂ ಇಲ್ರಿ, ಹೌದಿಲ್ಲ? ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.